ಭೂಮಿ ಕಳೆದುಕೊಂಡವರಿಗೆ ಬದಲಿ ನಿವೇಶನ ನೀಡಲು ಜಾರಿಗೆ ತಂದ 50-50 ಪಾಲಿಸಿ ಸರಿಯಿಲ್ಲ ಎಂದು ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಡಿಕೇರಿಯಲ್ಲಿ ಹೇಳಿದ್ದಾರೆ. ನಗರದ ಗಾಂಧಿ ಮೈದಾನದಲ್ಲಿ ನಡೆದ ಕಾಫಿ ದಸರಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ದಿನೇಶ್ ಗುಂಡೂರಾವ್ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಈ ನೀತಿ ಸರಿಯಿಲ್ಲ ಎಂದು ಕಾಂಗ್ರೆಸ್ ಸರ್ಕಾರವೇ ರದ್ದು ಮಾಡಿತ್ತು ಎಂದರು. ಇದನ್ನು ಈ ಹಿಂದೆ ಬಿಜೆಪಿಯೇ ಜಾರಿಗೆ ತಂದಿದೆ. ಈ ಪಾಲಿಸಿಯಿಂದ ಎಷ್ಟು ಪ್ರಮಾಣದಲ್ಲಿ ಮೂಡ ನಿವೇಶನಗಳ ದುರುಪಯೋಗವಾಗಿದೆ ಎಂಬುದು ತನಿಖೆಯಿಂದ ಹೊರಬರಲಿ ಎಂದು ದಿನೇಶ್ ಗುಂಡೂರಾವ್ ಹೇಳಿದರು. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡದೆ ಭಂಡತನ ಪ್ರದರ್ಶಿಸುತ್ತಿದ್ದಾರೆ ಎಂಬ ಸಿಟಿ ರವಿ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿದ ದಿನೇಶ್ ಗುಂಡೂರಾವ್, ಇದು ಸಿಟಿ ರವಿಯವರ ಅತಿರೇಕದ ಮಾತು ಎಂದರು. ಅವರಿಗೆ ಸುದ್ದಿಯಲ್ಲಿರಬೇಕೆಂಬುದೇ ಉದ್ದೇಶ. ಜನರೇ ತಿರಸ್ಕಾರ ಮಾಡಿರುವುದನ್ನು ಜೀರ್ಣಿಸಿಕೊಳ್ಳಲು ಬಿಜೆಪಿಗೆ ಆಗುತ್ತಿಲ್ಲ. ನಾವು ಗೌರವ ಕೊಡಬೇಕಿರುವುದು ಜನರಿಗೆ ಹೊರತು ಬಿಜೆಪಿಯ ಷಡ್ಯಂತ್ರ ಪಿತೂರಿಗಳಿಗೆ ಬಗ್ಗಲ್ಲ ಎಂದು ಅವರು ಹೇಳಿದರು. ಚಿಕ್ಕಮಗಳೂರಿನಲ್ಲಿ ಕೇಳಿದರೆ ಸಿಟಿ ರವಿಯವರ ನೈತಿಕತೆ ಹೇಳುತ್ತಾರೆ ಎಂದು ಸಚಿವರು ಖಾರವಾಗಿ ಪ್ರತಿಕ್ರಿಯಿಸಿದರು.
ನೋಡಿ, ಸಿ.ಟಿ. ರವಿಯವರು ಅತಿರೇಕದ ಮಾತುಗಳು ಯಾವಾಗಲೂ ಆಡ್ತಾರೆ. ಅವ್ರಿಗೇನಂತ ಹೇಳಿದ್ರೆ ಸುದ್ದಿಯಲ್ಲಿ ಇರಬೇಕು. ಯಾಕಂದರೆ ಅವರು ಜನ ತಿರಸ್ಕಾರ ಮಾಡಿ ಮನೆಗೆ ಕಳಿಸಿದ್ರು, ಅದನ್ನು ಅವರ ಜೀರ್ಣ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಆದ್ದರಿಂದ ಈ ಥರ ಅತಿರೇಕದ ಮಾತುಗಳನ್ನ ಆಡೋದು, ಅವ್ರಿಗೆ ಏನೇನೋ ಮಾತಾಡ್ತಾರೆ. ಸಿದ್ದರಾಮಯ್ಯ ಅವ್ರ ಬಗ್ಗೆ ನಾವು ಗೌರವ ಕೊಡುವಂಥದ್ದು ಜನರಿಗೆ, ಇವರ ಪಿತೂರಿಗಳಿಗೆ, ಇವರ ಷಡ್ಯಂತ್ರಗಳಿಗೆ ನಾವೇನು ಅದಕ್ಕೆ ನಾವು ಬಗ್ಗೋರಲ್ಲ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾ ಇರುವಂಥದ್ದು. ಯಾಕೆಂದರೆ ಸಿದ್ದರಾಮಯ್ಯ ಅವರ ರಾಜಕಾರಣ, ಅವರ ರಾಜಕೀಯ ಜೀವನ, ಅವರ ಬದುಕು ಬಗ್ಗೆ ಈ ನಾಡೇ ನೋಡಿದೆ. ಆದ್ದರಿಂದ ಇವ್ರುಗಳಿಂದ ನಾವೇನು ಕೂಡ ಕಲಿಯಬೇಕಾಗಿಲ್ಲ. ಮತ್ತು ಸಿ.ಟಿ. ರವಿಗೆ ಮಾತನಾಡುವಂಥ ಯಾವ ನೈತಿಕತೆಯೂ ಕೂಡ ಇಲ್ಲ. ಸಿ.ಟಿ. ರವಿಯವ್ರ ಬಗ್ಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹೋಗಿ ಕೇಳಿದ್ರೆ ಅವ್ರು ಹೇಗೆ ಇಷ್ಟೆಲ್ಲ ಬೆಳೆದಿದ್ದಾರೆ ಅಂತ ಹೋಗಿ ಸ್ವಲ್ಪ ಅಲ್ಲಿ ಅವಲೋಕನ ಮಾಡಿದ್ರೆ ಗೊತ್ತಾಗ್ತದೆ ಅವ್ರ ಬಗ್ಗೆ ಅಭಿಪ್ರಾಯ ಏನಿದೆ ಜನರಲ್ಲಿ ಅಂತ. ನೋಡಿ, ಅದನ್ನು ನಾವು ಲೀಗಲ್ ಇಲ್ಲೀಗಲ್ ನಾನು ಹೇಳುವಂಥದ್ದಲ್ಲ, ಅದು ಸರಿ ಇಲ್ಲ ಅಂತೇಳಿ ನಮ್ಮ ಸರ್ಕಾರನೇ ರದ್ದು ಮಾಡಿದೆ, ಆಯಿತಾ? ಅದೆಲ್ಲ ಮಾಡಿರುವಂಥದ್ದು ಭಾರತೀಯ ಜನತಾ ಪಾರ್ಟಿ, ಸಿ.ಟಿ. ರವಿ ಇವ್ರ ಅವ್ರ ಸರ್ಕಾರ, ಆಯಿತಾ? ಅದನ್ನು ನಾವು ಅದು ಆ ರೀತಿಯಾಗಿ ಹಂಚಿಕೆ ಮಾಡಿರೋದು ಸರಿಯಲ್ಲ ಅಂತೇಳಿ ನಮ್ಮ ಸರ್ಕಾರ ಬಂದಮೇಲೆ ನಾವು ರದ್ದು ಮಾಡಿದ್ದೀವಿ. ಸೊ ಕಾನೂನು ಬಾಹಿರ ಅದು ಬೇರೆ ವಿಚಾರ, ಆದರೆ ಆ ಪಾಲಿಸಿ ಸರಿ ಇಲ್ಲ ಅಂತ ನಾವು ಹೇಳಿರುವಂಥದ್ದು. ಆ ಪಾಲಿಸಿ ಸರಿ ಇಲ್ಲ.